ಫ್ರೆಂಡ್ಸ್, ನೀವು ಕೂಡ ನಿಮ್ಮ ಫೋನಲ್ಲಿ ಸಮ್ಟೈಮ್ಸ್ ನೆಟ್ವರ್ಕ್ ಸಮಸ್ಯೆನ ಫೇಸ್ ಕೂಡ ಮಾಡ್ತಾ ಇರ್ತೀರಾ. ಹೇಗೆ ಅಂದ್ರೆ ನೋಡ್ಬೋದು, ನಿಮ್ಮ ಫೋನಲ್ಲಿ ನೆಟ್ವರ್ಕ್ ಫುಲ್ ಇರುತ್ತೆ, ಆದ್ರೆ ನೀವು ಯಾವಾಗ ಡೇಟಾವನ್ನ ಯೂಸ್ ಮಾಡಕ್ಕೆ ಹೋಗ್ತೀರಾ ಇಂಟರ್ನೆಟ್ ಸ್ಪೀಡ್ ತುಂಬಾ ಕಡಿಮೆ ಕೂಡ ಸಿಗುವಂಥದ್ದು. ನೀವು ಎಷ್ಟು ಸಲ ಫ್ಲೈಟ್ ಮೋಡನ್ನ ಆನ್ ಮಾಡಿ ಆಫ್ ಮಾಡಿರ್ತೀರಾ, ಆದ್ರೂ ಕೂಡ ವರ್ಕ್ ಆಗೋದಿಲ್ಲ. ಫೋನ್ನ ಸ್ವಿಚ್ ಆಫ್ ಮಾಡಿ ಸ್ವಿಚ್ ಆನ್ ಮಾಡಿರ್ತೀರಾ, ಆದ್ರೂ ಕೂಡ ಏನೊಂದು 10 ಸೆಕೆಂಡ್ ಸ್ಪೀಡ್ ಆಗುತ್ತೆ, ಅದಾದ್ಮೇಲೆ ಬ್ಯಾಕ್ ಟು ನಾರ್ಮಲ್ಗೆ ಆಗ್ಬಿಡುತ್ತೆ. ಅಂದ್ರೆ ಯಾವ ತರ ಫಸ್ಟ್ ಸ್ಲೋ ಆಗಿ ಇಂಟರ್ನೆಟ್ ಸಿಗ್ತಾ ಇತ್ತು ಅದೇ ರೀತಿಯಾಗಿ ಮತ್ತೆ ಕಂಟಿನ್ಯೂ ಕೂಡ ಆಗುತ್ತೆ. ಆದ್ರೆ ಈಗ don't worry ಗುರು, ನಿಮ್ಮ ಫೋನ್ಲಿ ಇಂಟರ್ನೆಟ್ ಯಾವಾಗ ಸ್ಲೋ ಆಗುತ್ತೆ ಆವಾಗ ಈ ಒಂದು ವಿಡಿಯೋ ನಾನು ಹೇಳ್ಕೊಡೋ ಟ್ರಿಕ್ ಅನ್ನ ಟ್ರೈ ಮಾಡಿ. ಡೆಫಿನೆಟ್ಲಿ ಹೇಳ್ತಿದ್ದೀನಿ, ತುಂಬಾ ಸ್ಪೀಡ್ ಆಗಿ ಸಿಗುತ್ತೆ. ವಿತ್ ಪ್ರೂಫ್ ನಾನು ಈ ಒಂದು ವಿಡಿಯೋದಲ್ಲಿ ಪ್ರೊವೈಡ್ ಕೂಡ ಮಾಡ್ತೀನಿ. ಅಂದ್ರೆ ಈ ಒಂದು ಸೆಟ್ಟಿಂಗ್ ಮಾಡೋಕ್ಕಿಂತ ಮುಂಚೆ ಎಷ್ಟು ಇಂಟರ್ನೆಟ್ ಸ್ಪೀಡ್ ಸಿಗ್ತಾ ಇತ್ತು ಮತ್ತೆ ಈ ಒಂದು ಸೆಟ್ಟಿಂಗ್ ಮಾಡಿದ್ಮೇಲೆ ಎಷ್ಟು ಸ್ಪೀಡ್ ಸಿಗುತ್ತೆ ಅಂತ ಲೈವ್ ಆಗಿ ನೀವೇ ಚೆಕ್ ಕೂಡ ಮಾಡ್ಬೋದು. ನೀವು Airtel ಯೂಸ್ ಮಾಡ್ತೀರಿ, Jio ಯೂಸ್ ಮಾಡ್ತೀರಿ, ಯಾವುದೇ ಸಿಮ್ ಅನ್ನ ಯೂಸ್ ಮಾಡ್ತೀರಿ, ಈ ಒಂದು ಟ್ರಿಕ್ ಎಲ್ಲ ಸಿಮ್ಗಳಿಗೂ ಕೂಡ ತುಂಬಾ ಈಸಿಯಾಗಿ ಅಪ್ಲೈ ಆಗುತ್ತೆ ಮತ್ತೆ ವರ್ಕ್ ಕೂಡ ಆಗುತ್ತೆ. ಹಾಗಾದ್ರೆ ಅದು ಯಾವ ಸೆಟ್ಟಿಂಗ್ ಯಾವ ತರ ಮಾಡ್ಕೊಳ್ಳೋದು ಪ್ರತಿಯೊಂದು ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನ ಯಾರು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ. ಅದಕ್ಕಿಂತ ಮುಂಚೆ ನೀವೇನೇ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತೆ ಚಾನಲ್ ಹೊಸದಾಗಿ ನೋಡ್ತೀರಾ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಚಾನಲ್ನ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಆಲ್ ಮಾಡ್ಕೊಂಡ್ರಿ ಅಂದ್ರೆ ಇದೇ ರೀತಿಯ ಹೊಸ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರೆ ನೀವೇ ಮೊದಲು ನೋಡ್ಬೋದು. ಮತ್ತೆ ಈ ವಿಡಿಯೋ ನೀವು ಫೇಸ್ಬುಕ್ ಅಲ್ಲಿ ನೋಡ್ತಿದ್ದೀರಾ ಅಂದ್ರೆ ದಯವಿಟ್ಟು ಪೇಜ್ ಅನ್ನ ಫಾಲೋ ಮಾಡಿ, ಸೂಪರ್ ಟ್ರಿಕ್ಸ್ ಅಂಡ್ ಟಿಪ್ಸ್ ಅನ್ನು ತಿಳ್ಕೊಳ್ತಾ ಇರ್ಬೋದು. ಫ್ರೆಂಡ್ಸ್, ಹಾಗಾದ್ರೆ ಇವತ್ತಿನ ವಿಡಿಯೋವನ್ನ ಶುರು ಮಾಡೋಣ. ನೀವು ಯಾವ ಸಿಮ್ ಅನ್ನ ಯೂಸ್ ಮಾಡ್ತಿದ್ದೀರಾ ಅಂತ ಪ್ರತಿಯೊಬ್ಬರು ಕೂಡ ಕಮೆಂಟ್ ಮಾಡಿ ತಿಳಿಸಿ, ನಮಗೂ ಕೂಡ ಗೊತ್ತಾಗುತ್ತೆ ಯಾವ ಯೂಸರ್ಸ್ ಜಾಸ್ತಿ ಇದಾರೆ ಅಂತ. ಹಾಗಾದ್ರೆ ವಿಡಿಯೋನ ಶುರು ಮಾಡೋಣ. ಫಸ್ಟ್ ನಾನು ನಿಮ್ಗೆ ಈ ಒಂದು ಸೆಟ್ಟಿಂಗ್ ಅನ್ನ ಮಾಡೋಕ್ಕಿಂತ ಮುಂಚೆ ನನ್ನ ಫೋನ್ ಈಗ ಎಷ್ಟು ಇಂಟರ್ನೆಟ್ ಸ್ಪೀಡ್ ಆಗಿ ಸಿಗ್ತಿದೆ ಅಂತ ತೋರಿಸ್ತೀನಿ. ಅದಾದ್ಮೇಲೆ ಈ ಒಂದು ಸೆಟ್ಟಿಂಗ್ ಅನ್ನ ಹೇಗೆ ಮಾಡ್ಕೊಳ್ಳಿ ತಿಳಿಸ್ಕೊಡ್ತೀನಿ. ಕ್ರೋಮ್ಗೆ ಬರ್ತೀನಿ, ಸರ್ಚ್ ಮಾಡ್ತೀನಿ, ನೋಡ್ಬೋದು ಊ ಕ್ಲಾಸ್ ಸ್ಪೀಡ್ ಟೆಸ್ಟ್ ಅಂದ್ರೆ ಈ ಒಂದು ವೆಬ್ಸೈಟ್ ಅಲ್ಲಿ ಸ್ಪೀಡ್ ಟೆಸ್ಟ್ ಅನ್ನ ಟ್ರೈ ಕೂಡ ಮಾಡ್ತೀನಿ. ಅದಾದ್ಮೇಲೆ ನೋಡ್ಬೋದು ಈ ಒಂದು ವೆಬ್ಸೈಟ್ ಕೂಡ ಕಾಣುತ್ತೆ. ಅದಾದ್ಮೇಲೆ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ತೀನಿ, ಗೋ ಅಂತ ಕಾಣುತ್ತಲ್ಲ, ಸಿಂಪಲ್ ಆಗಿ ಅದ್ರ ಮೇಲೆ ಕ್ಲಿಕ್ ಕೂಡ ಮಾಡ್ತೀನಿ. ನೋಡ್ಬೋದು ನಾನು Airtel ಸಿಮ್ ಅನ್ನ ಯೂಸ್ ಕೂಡ ಮಾಡ್ತೀನಿ. ಈಗ ಈ ಒಂದು ಸೆಟ್ಟಿಂಗ್ ಅನ್ನ ಮಾಡೋಕ್ಕಿಂತ ಮುಂಚೆ ಎಷ್ಟು ಇಂಟರ್ನೆಟ್ ಸ್ಪೀಡ್ ಆಗಿ ಸಿಗ್ತಿದೆ ಅಂತ ನೀವೇ ಲೈವ್ ಆಗಿ ಚೆಕ್ ಕೂಡ ಮಾಡ್ಬೋದು. ನೋಡ್ಬೋದು 3 Mbps, 2 Mbps, 2.5 Mbps. So ಜಾಸ್ತಿ ಸಿಗ್ತಾ ಇಲ್ಲ, ಕೇವಲ ಇಷ್ಟೇ ಸಿಗ್ತಿದೆ. ಸೊ ಇದು ಎಷ್ಟು ಜಾಸ್ತಿ ಆಗುತ್ತೆ ಅಂತ ನೀವೇ ಲೈವ್ ಆಗಿ ಚೆಕ್ ಕೂಡ ಮಾಡಿ. ಸೊ ನೋಡೋಣ ಫೈನಲ್ ಆಗಿ ಎಷ್ಟು ಸ್ಪೀಡ್ ಜಾಸ್ತಿ ಆಗುತ್ತೆ ಇಲ್ಲಿ ಅಂತ. ಫ್ರೆಂಡ್ಸ್, ನಂಗೆ ಇಲ್ಲಿ ಟೋಟಲ್ ಆಗಿ 4.24 Mbps ಅಷ್ಟು ಸ್ಪೀಡ್ ಕೂಡ ಸಿಗ್ತಿರುವಂತದ್ದು ಈ ಒಂದು ಸೆಟ್ಟಿಂಗ್ ಮಾಡೋಕ್ಕಿಂತ ಮುಂಚೆ. ಈಗ ಈ ಒಂದು ಸೆಟ್ಟಿಂಗ್ ಮಾಡಿದ್ಮೇಲೆ ಎಷ್ಟು ಸ್ಪೀಡ್ ಸಿಗುತ್ತೆ ಅನ್ನೋಣ. ಪ್ರತಿಯೊಬ್ಬರು ಕೂಡ ಈ ಒಂದು ಸೆಟ್ಟಿಂಗ್ ಅನ್ನ ಮಾಡ್ಕೊಳ್ಳಿ. ಫಸ್ಟ್ ವಿಡಿಯೋನ ಫುಲ್ ನೋಡಿ, ಅದಾದ್ಮೇಲೆ ಈ ಒಂದು ಸೆಟ್ಟಿಂಗ್ ಅನ್ನ ನಿಮ್ಮ ಫೋನ್ ಅಲ್ಲಿ ಎನೇಬಲ್ ಮಾಡ್ಕೊಳ್ಳಿ. ಅಂದ್ರೆ ಸೆಟ್ಟಿಂಗ್ ಅನ್ನ ಮಾಡ್ತಾ ಹೋಗಿ ನಾನು ಏನೊಂದು ಹೇಳ್ತೀನಿ, ಒಂದೇ ಒಂದು ಚೂರು ಕೂಡ ಮಿಸ್ ಆಗಬಾರ್ದು. ಡೈರೆಕ್ಟ್ ಆಗಿ ನಿಮ್ಮ ಫೋನ್ ನ ಸೆಟ್ಟಿಂಗ್ಸ್ ನ ಓಪನ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಕನೆಕ್ಷನ್ಸ್ ಇಲ್ಲಾಂದ್ರೆ ಸಿಮ್ ಮ್ಯಾನೇಜರ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನನ್ನ ಫೋನ್ ಕನೆಕ್ಷನ್ಸ್ ಅಂತ ಕೂಡ ಇದೆ. ಹಾಗೆ ಸ್ಕ್ರಾಲ್ ಮಾಡಿ ಕೆಳಗೆ ಬಂದ್ರೆ ಅಂದ್ರೆ ಇಲ್ಲಿ ನೋಡ್ಬೋದು ಮೊಬೈಲ್ ನೆಟ್ವರ್ಕ್ಸ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಸ್ಕ್ರಾಲ್ ಮಾಡಿ ಕೆಳಗೆ ನೋಡಿದ್ರೆ ಅಂದ್ರೆ ಆಕ್ಸೆಸ್ ಪಾಯಿಂಟ್ ನೇಮ್ಸ್ ಅಂತ ಕಾಣುತ್ತೆ. ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ನೋಡ್ಬೋದು ಮೇಲ್ಗಡೆ ಪ್ಲಸ್ ಐಕಾನ್ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ಫಸ್ಟ್ ಇಲ್ಲಿ ನೇಮ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು Jio ಸಿಮ್ ಅನ್ನ ಯೂಸ್ ಮಾಡ್ತಿದ್ದೀರಾ ಅಂದ್ರೆ Jio ಅಂತ ಎಂಟರ್ ಮಾಡಿ. ನಾನು Airtel ಸಿಮ್ ಅನ್ನ ಯೂಸ್ ಮಾಡ್ತಿರೋದ್ರಿಂದ Airtel ಅಂತ ಹಾಕ್ತೀನಿ. ಅದಾದ್ಮೇಲೆ ಸ್ಪೇಸ್ ಕೊಟ್ಟು 5G ಅಂತ ಹಾಕಿ, ಅದಾದ್ಮೇಲೆ ಮತ್ತೆ ಅಲ್ಲಿ ಸ್ಪೇಸ್ ಕೊಟ್ಟು ಹೈಪರ್ ನೆಟ್ ಅಂತ ಹಾಕಿ. ನೋಡ್ಬೋದು, ಈ ರೀತಿಗೆ ಹಾಕಿ. ನೀವು ಇಲ್ಲಿ ಸ್ಟಾರ್ಟಿಂಗ್ Jio ಸಿಮ್ ಅನ್ನ ಯೂಸ್ ಮಾಡ್ತಿರೋದ್ರೆ Jio ಅಂತ ಮೆನ್ಷನ್ ಮಾಡಬೇಕಾಗುತ್ತೆ. ಅದಾದ್ಮೇಲೆ ಸಿಂಪಲ್ ಆಗಿ ಓಕೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು, ಇಲ್ಲಿ ಕೆಳಗಡೆ APN ಅಂತ ಕಾಣ್ತಲ್ಲ, ಸಿಂಪಲ್ ಆಗಿ APN select ಮಾಡ್ಕೊಳ್ಳಿ. ಅದಾದ್ಮೇಲೆ ಇಲ್ಲೂ ಕೂಡ ಅಷ್ಟೇ Airtel ಅಂತ ಹಾಕಿ ನಾನು ಅದಾದ್ಮೇಲೆ hyper.net ಅಂತ ಹಾಕಿ. ಅಂದ್ರೆ ಇಲ್ಲೂ ಕೂಡ ಅಷ್ಟೇ ನೀವು ಸೇಮ್ ಅನ್ನ ಫಾಲೋ ಮಾಡಬೇಕಾಗುತ್ತೆ. ನೀವು Jio ಸಿಮ್ ಅನ್ನ ಯೂಸ್ ಮಾಡ್ತೀರಾ, ಬೇರೆ ಒಂದು ಸಿಮ್ ಅನ್ನ ಯೂಸ್ ಮಾಡ್ತೀರಾ ಅಂದ್ರೆ ಸ್ಟಾರ್ಟಿಂಗ್ ಇಲ್ಲಿ Jio ಆಗಿರ್ಬೋದು, VI ಆಗಿರ್ಬೋದು, BSNL ಆಗಿರ್ಬೋದು, ಆ ಒಂದು ನೇಮ್ ಅನ್ನ ಯೂಸ್ ಮಾಡಿ. ಅದಾದ್ಮೇಲೆ ಸಿಂಪಲ್ ಆಗಿ ಓಕೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಏನ ಟೈಪ್ ಮಾಡ್ತಾ ಇದ್ದೀನಿ ಸೇಮ್ ಟು ಸೇಮ್ ಅದೇ ರೀತಿ ಟೈಪ್ ಮಾಡಬೇಕಾಗುತ್ತೆ. ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ಈ ಒಂದು ಟ್ರಿಕ್ ವರ್ಕ್ ಕೂಡ ಆಗೋದಿಲ್ಲ. ಅದಾದ್ಮೇಲೆ ಯೂಸರ್ ನೇಮ್ ಅಂತ ಕಾಣ್ತಲ್ಲ, ಸಿಂಪಲ್ ಯೂಸರ್ ನೇಮ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಇಲ್ಲೂ ಕೂಡ ಅಷ್ಟೇ Airtel 5G hyper.net ಅಂತ ಹಾಕಿ. ಅಂದ್ರೆ ಇಲ್ಲೂ ಕೂಡ ಅಷ್ಟೇ ಬೇರೆ ಸಿಮ್ ಅನ್ನ ಯೂಸ್ ಮಾಡ್ತಂದ್ರೆ ಸ್ಟಾರ್ಟಿಂಗ್ Airtel ಜಾಗದಲ್ಲಿ ಸಿಮ್ ನೇಮ್ ಅನ್ನ ಎಂಟರ್ ಮಾಡಿ ಸಿಂಪಲ್ ಆಗಿ ಓಕೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಹಾಗೆ ಸ್ಕ್ರಾಲ್ ಮಾಡಿ ಕೆಳಗೆ ಬನ್ನಿ. ನಾ ಏನು ಕೂಡ ಚೇಂಜಸ್ ಮಾಡಬೇಡಿ. ಮತ್ತೆ ಹಾಗೆ ಸ್ಕ್ರಾಲ್ ಮಾಡ್ತಾ ಸ್ಕ್ರಾಲ್ ಮಾಡ್ತಾ ಕೆಳಗೆ ಬಂದ್ರೆ ಅಂದ್ರೆ ಇಲ್ಲಿ ನೋಡ್ಬೋದು ಅಥೆಂಟಿಕೇಶನ್ ಟೈಪ್ ಅಂತ ಕಾಣ್ತಲ್ಲ, ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನಾನು PAP CHAP, ಅದಾದ್ಮೇಲೆ ಲಾಸ್ಟ್ ಒಂದು ಆಪ್ಷನ್ ಕೂಡ ಕಾಣುತ್ತಲ್ಲ, ಆ ಒಂದು ಆಪ್ಷನ್ ಸೆಲೆಕ್ಟ್ ಮಾಡ್ಕೊಬೇಕಾಗುತ್ತೆ. PAP or CHAP ಅಂತ ಕಾಣ್ತಲ್ಲ, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಮತ್ತೆ ಹಾಗೆ ಸ್ಕ್ರಾಲ್ ಮಾಡಿ ಮೇಲ್ಗಡೆ ಬನ್ನಿ. ಇಲ್ಲೊಂದು ನೋಡ್ಬೋದು ಸರ್ವರ್ ಅಂತ ಕಾಣ್ತಲ್ಲ, ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ www.google.com ಅಂತ ಹಾಕಿ. ನೋಡ್ಬೋದು google.com ಅಂತ ಹಾಕಿ ಸಿಂಪಲ್ ಆಗಿ ಓಕೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಯಾವ್ಯಾವ ಸಿಮ್ ಅನ್ನ ಯೂಸ್ ಮಾಡ್ತಾರೆ ಪ್ರತಿಯೊಬ್ಬರು ಕೂಡ ಈ ಒಂದು www.google.com ಅಂತಾನೆ ಹಾಕ್ಬೇಕಾಗುತ್ತೆ. ಅದಾದ್ಮೇಲೆ ಹಾಗೆ ಸ್ಕ್ರಾಲ್ ಮಾಡಿ ಕೆಳಗೆ ಬಂದ್ರಿ ಅಂದ್ರೆ APN roaming protocol ಅಂತ ಕಾಣ್ತಲ್ಲ, ಸಿಂಪಲ್ ಆಗಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಲಾಸ್ಟ್ನೇ ಆಪ್ಷನ್ ಸೆಲೆಕ್ಟ್ ಕೂಡ ಮಾಡ್ಕೊಬೇಕಾಗುತ್ತೆ. IPv4 or IPv6 ಅಂತ ಕಾಣ್ತಲ್ಲ, ಆ ಒಂದು ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತೆ ಸ್ಕ್ರಾಲ್ ಮಾಡಿ ಕೆಳಗೆ ಬನ್ನಿ. ಬೇರೆ ಅಂತ ಕಾಣ್ತಲ್ಲ, ಮತ್ತೆ ಅಲ್ಲಿ ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಅನ್ಸ್ಪೆಸಿಫೈಡ್ ಕೂಡ ಇರುತ್ತೆ, ಅದನ್ನ ಇಲ್ಲಿ ಹಾಗೆ ಬಿಡಿ. ಅದಾದ್ಮೇಲೆ ಸ್ಕ್ರಾಲ್ ಮಾಡ್ಕೊಂಡು ಕೆಳಗೆ ನೋಡ್ಬೋದು UMTC ಅಂತ ಕಾಣ್ತಲ್ಲ, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಸ್ಕ್ರಾಲ್ ಮಾಡಿ ಕೆಳಗೆ ಬನ್ನಿ. ಅದಾದ್ಮೇಲೆ 1xRTT ಅಂತ ಕಾಣ್ತಲ್ಲ, ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ NR ಅಂತ ಕಾಣ್ತಲ್ಲ, ಇದನ್ನ ಸೆಲೆಕ್ಟ್ ಮಾಡ್ಕೊಂಡು ಸಿಂಪಲ್ ಆಗಿ ಓಕೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಕೆಳಗಡೆ mobile virtual network operator type ಅಂತ ಕಾಣ್ತಲ್ಲ, ಸಿಂಪಲ್ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ನಾನು SPN IMSI ಅದಾದ್ಮೇಲೆ GID ಅಂತ ಕಾಣ್ತಲ್ಲ, ನಾನು ಸೆಲೆಕ್ಟ್ ಮಾಡಿ. ಅದಾದ್ಮೇಲೆ ಇಷ್ಟೇ, ಏನು ಕೂಡ ಚೇಂಜಸ್ ಮಾಡಕ್ ಹೋಗ್ಬೇಡಿ. ಪ್ರತಿಯೊಂದು ಕೂಡ ಇನ್ನೊಂದ್ಸಲಿ ಚೆಕ್ ಕೂಡ ಮಾಡ್ಕೊಳ್ಳಿ, ಎಲ್ಲ ಕೂಡ ಸರಿ ಇದೆಯಾ ಅಂತ. ಅಂದ್ರೆ ನಾನಿಲ್ಲಿ ಏನನ್ನ ಎಂಟರ್ ಮಾಡಿದ್ದೀನಿ ಅದೇ ರೀತಿಯಾಗಿ ಇರಬೇಕಾಗುತ್ತೆ. ಒಂದು ಸಿಮ್ ನೇಮನ್ನ ಮಾತ್ರ ಚೇಂಜ್ ಮಾಡ್ಕೊಳ್ಳಿ. ನೀವು Airtel ಯೂಸ್ ಮಾಡ್ತಿದ್ರ ಅಂದ್ರೆ ಸೇಮ್ ಹಾಗೆ ಇರಲಿ. ಅಂದ್ರೆ Jio ಆಗಿರ್ಬೋದು, BSNL ಆಗಿರ್ಬೋದು, ಬೇರೆ ಸಿಮ್ ಅನ್ನ ಯೂಸ್ ಮಾಡ್ತಿದ್ರ ಅಂದ್ರೆ ಆ ಒಂದು ನೇಮನ್ನ ನೀವು ಇಲ್ಲಿ ಚೇಂಜ್ ಮಾಡ್ಕೊಬೇಕಾಗುತ್ತೆ. ಫ್ರೆಂಡ್ಸ್, ಇಷ್ಟು ಸೆಟ್ಟಿಂಗ್ ಮಾಡಿದ್ಮೇಲೆ ಮೇಲ್ಗಡೆ 3 ಡಾಟ್ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಸಿಂಪಲ್ ಆಗಿ ನೋಡಬಹುದು ಸೇವ್ ಅಂತ ಕಾಣ್ತಲ್ಲ, ಸೇವ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ಒಂದು APN ಇದ್ರಿಂದ ಹಾಗೆ ಬ್ಯಾಕ್ ಬರ್ತೇನೆ. ನೀವು ಫಸ್ಟ್ ಸೇವ್ ಮಾಡ್ಕೊಳ್ಳಿ. ಸೇವ್ ಮಾಡ್ಕೊಂಡಾದ್ಮೇಲೆ ನೋಡ್ಬೋದು ಫಸ್ಟ್ ನಿಮ್ಮ ಸೆಟ್ಟಿಂಗ್ ಅಲ್ಲಿ ಏನಿರುತ್ತೆ ಅಂದ್ರೆ Airtel ಇಂಟರ್ನೆಟ್ ಅಂತ ಕಾಣುತ್ತಲ್ಲ, ಆ ಒಂದು ಸೆಟ್ಟಿಂಗ್ ಇಲ್ಲಿ ಸೆಲೆಕ್ಟ್ ಕೂಡ ಇರುತ್ತೆ. ಅದನ್ನ ಚೇಂಜ್ ಮಾಡ್ಕೊಂಡು Airtel 5G hyper net ಅಂತ ಕಾಣ್ತಲ್ಲ, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ತಂಗೆ ನಿಮ್ಮ ಫೋನ್ಲಿ 4G ಸಿಗ್ತೈತೆ ಅಂದ್ರೆ ಇನ್ಸ್ಟಂಟ್ ಆಗಿ 5G ಕೂಡ ಕನ್ವರ್ಟ್ ಆಗ್ಬಿಡುತ್ತೆ.
5G network ಕೂಡ ಇಲ್ಲಿ ಸಿಗುವಂತದ್ದು. ಸೊ ಇಷ್ಟೇ, ಈ ಒಂದು ಸೆಟ್ಟಿಂಗ್ ಮಾಡಿದ್ಮೇಲೆ ಇನ್ನೊಂದ್ಸಲಿ ನಿಮ್ಮ ಫೋನಲ್ಲಿ ಸ್ಪೀಡ್ ಅನ್ನ ಟೆಸ್ಟ್ ಮಾಡ್ಬೇಕಾಗತ್ತೆ. ನಾನು ಈ ಒಂದು ಸೆಟ್ಟಿಂಗ್ ಮಾಡಿದ್ಮೇಲೆ ಎಷ್ಟು ಸ್ಪೀಡ್ ಸಿಗುತ್ತೆ ಅಂತ ನಿಮ್ಗೆ ಲೈವ್ ಆಗಿ ತೋರಿಸ್ತೀನಿ. ನೋಡ್ಬೋದು, ಮತ್ತೆ ಊಕ್ಲಾ ಸ್ಪೀಡ್ ಟೆಸ್ಟ್ ವೆಬ್ಸೈಟ್ ಕೂಡ ಬರ್ತೀನಿ. ಅದಾದ್ಮೇಲೆ ಈ ಒಂದು ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ನೀವು ಕೂಡ ಅಷ್ಟೇ ಸ್ಪೀಡ್ ಟೆಸ್ಟ್ ಮಾಡ್ಬೇಕಂದ್ರೆ ಈ ಒಂದು ವೆಬ್ಸೈಟ್ ನ ಯೂಸ್ ಕೂಡ ಮಾಡ್ಕೊಬಹುದು. ಅದಾದ್ಮೇಲೆ ನೋಡ್ಬೋದು, ಇಲ್ಲಿ ಗೋ ಅಂತ ಕಾಣ್ತಲ್ಲ, ಸಿಂಪಲ್ ಆಗಿ ಗೋ ಮೇಲೆ ಕ್ಲಿಕ್ ಮಾಡಿ ಸ್ವಲ್ಪ ಹೊತ್ತು ವೇಟ್ ಮಾಡಿ, ಎಷ್ಟು ಸ್ಪೀಡ್ ಸಿಗುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಸೊ ನೋಡ್ಬೋದು, ಈಗ ಸ್ಪೀಡ್ ಟೆಸ್ಟ್ ಸ್ಟಾರ್ಟ್ ಕೂಡ ಆಗಿರುವಂತದ್ದು. ಎಸ್, ನೋಡ್ತಿದ್ರ ಸ್ಟಾರ್ಟಿಂಗ್ 10 Mbps, 11 Mbps, 9 Mbps ಈ ರೀತಿ ಸಿಗ್ತಿದೆ. ಫಸ್ಟ್ ಅಂದ್ರೆ ಈ ಒಂದು ಸೆಟ್ಟಿಂಗ್ ಮಾಡೋಕ್ಕಿಂತ ಮುಂಚೆ ಕೇವಲ 3 Mbps, final ಆಗಿ 4 Mbps ಕೂಡ ಸಿಕ್ತು. ಆದ್ರೆ ಇಲ್ಲಿ ನೋಡ್ಬೋದು ಗುರು, 15 Mbps speed ಕೂಡ ಸಿಗ್ತಿದೆ. ಆಲ್ಮೋಸ್ಟ್ 3 ಪಟ್ಟು ಇಲ್ಲಿ ಸ್ಪೀಡ್ ಕೂಡ ಇಲ್ಲಿ ಜಾಸ್ತಿ ಆಗಿರುವಂತದ್ದು ನೋಡ್ತಿದ್ರ ನೀವೇ. ಇಲ್ಲಿ ಡೌನ್ಲೋಡ್ ಸ್ಪೀಡ್ ಟೋಟಲ್ ಆಗಿ ನಂಗೆ ಇಲ್ಲಿ 15.24 Mbps ಕೂಡ ಸಿಗ್ತಿರುವಂತದ್ದು. ಎಷ್ಟು ಸಖತ್ತಾಗಿ ಈ ಒಂದು ಟ್ರಿಕ್ ವರ್ಕ್ ಆಗ್ತಿದೆ ಅಂತ ನೀವೇ ಲೈವ್ ಆಗಿ ಚೆಕ್ ಮಾಡ್ಕೊಬಹುದು. ಟ್ರಿಕ್ ಅಂತೂ 101% ಪ್ರತಿಯೊಂದು ನೆಟ್ವರ್ಕ್ ಅಲ್ಲಿ ಕೂಡ ವರ್ಕ್ ಆಗುತ್ತೆ. ಟ್ರೈ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಪ್ರತಿಯೊಬ್ಬರಿಗೂ ಈ ಒಂದು ವಿಡಿಯೋನ ವಾಟ್ಸ್ಆಪ್, ಫೇಸ್ಬುಕ್ ಅಲ್ಲಿ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡಕ್ಕೆ ಧನ್ಯವಾದಗಳು. Thank you for watching.